ಕಡೇಚೂರು ಗ್ರಾಮದಲ್ಲಿ ಭೂಮಿಯ ವಿಚಾರವಾಗಿ ಜಾಂಭವ ಯುವ ಸೇನೆ ಜಿಲ್ಲಾಧ್ಯಕ್ಷ ಸಂತೋಷ್ ಮ್ಯಾತ್ರಿ ಕಡೇಚೂರು ಅವರಿಗೆ ಅವರದ್ದೇ ಸಮುದಾಯದಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಮನೆಯಲ್ಲಿದ್ದ 3 ಬಾಗಿಲನ್ನು ಮುರಿದು ಕಾರನ್ನ ಟಿವಿಯನ್ನ ಜಖಂ ಮಾಡಿ 2 ಸ್ಮಾರ್ಟ್ ಮೊಬೈಲ್ ಕಳ್ಳತನ ಮಾಡಿದ್ದು, ಸುಮಾರು 2.5 ತೊಲೆ ಬಂಗಾರದ ತಾಲಿಯನ್ನ ಶಶಿಕುಮಾರ್ ಪೆದ್ದಿ ದೋಚಿದ್ದು, ಸುಮಾರು 50ರಿಂದ 60 ಜನ ಮನೆಗೆ ನುಗ್ಗಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಇನ್ನು ಅನೇಕರು ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ಜಖಂ ಮಾಡಿದ್ದು, ನಡವನ್ನ ಮುರಿಯುವ ಹಾಗೆ ಅವರ ತಾಯಿಯನ್ನ ಸಹ ಹೊಡೆದಿದ್ದು, ತಂದೆಯನ್ನ ಸಹ ಹೊಡೆದಿದ್ದು, ಅವರ ತಮ್ಮ ಹಾಗೂ ತಮ್ಮನ ಹೆಂಡತಿಯನ್ನ ಸಹ ಹೊಡೆದಿದ್ದು, ಈ ಸಮಯದಲ್ಲಿ ಅವರು ರಾಯಚೂರು ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸದ್ಯಕ್ಕೆ ಈಗ ಐಸಿಯು ವಾರ್ಡ್ನಲ್ಲಿ ಅಡ್ಮಿಟ್ ಆಗಿದ್ದು ಆರೋಗ್ಯವು ಚಿಂತಾಜನಕವಾಗಿದೆ ಅಂತ ವೈದ್ಯರು ಹೇಳಿದ್ದಾರೆ. ಇನ್ನು ಅವರ ಧರ್ಮಪತ್ನಿ ಸಲೋನಿ ಮ್ಯಾತ್ರಿ ಜಾಂಬವ ಯುವಸೇನೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯ ಹತ್ತಿರ ಹಾಗೂ ಸೈದಾಪುರ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಬಳಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಬೇಕು, ಅಷ್ಟು ಮಾತ್ರವಲ್ಲದೆ ಆರೋಪಿಗಳನ್ನು ಈ ಕೂಡಲೇ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಸಂತೋಷ್ ಮಾತ್ರ ಕಡಚೂರ್, ಜಾಂಬವ ಯುವ ಸೇನೆಯ ಜಿಲ್ಲಾಧ್ಯಕ್ಷರು, ಯಾದಗಿರಿ ಜಿಲ್ಲಾ ಯುವ ಘಟಕ ಸಮಿತಿ. ವಿಶೇಷವಾಗಿ ನನ್ನ ಮೇಲೆ ಹಾಗೂ ನನ್ನ ಕುಟುಂಬದ ಮೇಲೆ ಸಂಪೂರ್ಣವಾಗಿ ಕಿಡಿಗೇಡಿಗಳು ಒಂದು 50ರಿಂದ 60 ಜನ ನನ್ನ ಮೇಲೆ ಹಲ್ಲೆ ಮಾಡಿರುತ್ತಾರೆ. ಅದು ಯಾವ ವಿಚಾರಕ್ಕೆ ಎಂಬುದಾಗಿ ತಾವು ಕೇಳ್ತಾ ಇರೋದಾದರೆ, ಕರೆಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ 16 ಎಕರೆ ಹೊಲವನ್ನು 4 ಜನ ತಮ್ಮ ಹೆಸರಿನ ಮೇಲೆ ಗಪ್ಚುಪಾಗಿ ಮೊಟೇಷನ್ ಅಥವಾ ಮತ್ತು ತಮ್ಮ ಹೆಸರಿನ ಮೇಲೆ ಮಾಡಿಕೊಂಡಿರ್ತಾರೆ. ಅದಾದ ನಂತರ ನಮ್ಮ ತಾತನ ಹೆಸರಿನ ಮೇಲೆ ಇರ್ತಕ್ಕಂಥ 4 ಎಕರೆ ಹೊಲವನ್ನು ನಮ್ಮ ತಾತನ ಹೆಸರಿನ ಮೇಲೆ ಇದೆ. ಅದನ್ನು ಕೊಡಬೇಕೆಂಬುದಾಗಿ ಸುಮಾರು 6 ತಿಂಗಳಿಂದ ನಾನು ವಿಚಾರವನ್ನು ಕೇಳುವಾಗ ಅವರು ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ನೀಡದೆ, ಮೊದಲು ನೀನು ನಿನ್ನ ಹೊಲವನ್ನು ಬಿಟ್ಟುಕೊಡು ಎಂಬುದಾಗಿ ಅವಾಚ್ಯ ಶಬ್ದಗಳಿಂದ ಬೈದು ನನ್ನನ್ನು ಹಲ್ಲೆಗೆ ಒಳಗ ಮಾಡಿರ್ತಾರೆ. ನಾನು ಅವ್ರಿಗೆ ಹೇಳಿದ 16 ಎಕರೆ, ಈ 4 ಎಕರೆ ಎಲ್ಲವೂ ಗುಡಿಗೆ ಟ್ರಸ್ಟ್ಗೆ ಮಾಡೋಣ ಎಂಬುದಾಗಿ ನ್ಯಾಯಯುತವಾಗಿ ಪ್ರಕಾರ ಮಾತನಾಡುವಾಗ ಸಮಯದಲ್ಲಿ ಅವರು ನನ್ನ ಮೇಲೆ ಕೋಪವಾಗಿ ಸುಮಾರು 6 ತಿಂಗಳಿಂದ ನನ್ನನ್ನು ಹೊಡೆಯಲು ಬಡಿಯಲು ಎದುರು ಕಾಯ್ತಿರ್ತಕ್ಕಂಥ ಅವರು, ನಿನ್ನೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ CPI ಜೊತೆ ಮಾತನಾಡಿಕೊಂಡು ಬರುವ ಸಮಯದಲ್ಲಿ ಬೇಕಂತ ಹೇಳಿ ನನ್ನ ಮೇಲೆ ಹಲ್ಲೆ ಮಾಡಿ 50ರಿಂದ 60 ಜನ ನನ್ನ ಮನೆಯ ನುಗ್ಗಿ 3 ಡೋರುಗಳನ್ನು, ಒಂದು ಟಿವಿಯನ್ನು, ಅಷ್ಟು ಮಾತ್ರವಲ್ಲದೆ ಒಂದು 2 ತೊಲೆ ಬಂಗಾರವನ್ನು, ನನ್ನ ಕಾರನ್ನು, ಬಾತ್ರೂಮ್ ಬಾಗಿಲನ್ನು ಸಂಪೂರ್ಣವಾಗಿ ಜಖಂ ಮಾಡಿರ್ತಾರೆ. ಇದಕ್ಕೆ ನಾನು ಕರ್ನಾಟಕ ಜನತೆಯಲ್ಲಿ ಮನವಿ ಮಾಡಿಕೊಳ್ಳುವುದು, ಮಾದಿಗ ಸಮುದಾಯ ಮುಖಂಡರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಯವಿಟ್ಟು ನನಗೆ ನ್ಯಾಯವನ್ನು ಒದಗಿಸಿಕೊಡ್ರಿ. ಈ ವಿಷಯದಲ್ಲಿ ಒಂದು ವೇಳೆ ಏನಾದರೂ ಆದರೆ, ನನ್ನ ಜೀವ ಹೋದರೆ, ನನ್ನ ಕುಟುಂಬಕ್ಕೆ ಏನಾದರೂ ಹಾನಿಯಾದರೆ, ಅದಕ್ಕೆ ನಮ್ಮ ಊರಿನ ಮಾತಂಗ ಬಳಗದ ಎಲ್ಲ ಮುಖಂಡರು, ಎಲ್ಲ ಯುವಕರೇ ಕಾರಣ ಎಂಬುದಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಿಮ್ಮೆಲ್ಲರಿಗೂ ಮತ್ತೊಂದು ಆವರ್ತಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ದಯವಿಟ್ಟು ನನಗೆ ನ್ಯಾಯವನ್ನು ಒದಗಿಸಿಕೊಡ್ರಿ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡ್ತೇನೆ. ಅದಾದ ನಂತರ ಯಾದಗಿರಿ CPI ಸರಲ್ಲಿ ನಾನು ಮನವಿ ಮಾಡ್ತೇನೆ. ದಯವಿಟ್ಟು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ, ನನಗೆ ಪೊಲೀಸ್ ಬಂದೋಬಸ್ತ್ ರಕ್ಷಣೆಯನ್ನು ನೀಡಿ ಹಾಗೂ ನನಗೆ ನ್ಯಾಯವನ್ನು ಕೊಡಿಸಿ.